ಓಂ ದ್ರಾಂ ದತ್ತಾತ್ರೇಯಾಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು ದತ್ತಾತ್ರೇಯರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತು ಬಹಳ ವಿಶೇಷವಾದ ಅಮಾವಾಸ್ಯೆ, ಮೌನಿ ಅಮಾವಾಸ್ಯೆ ಅಂತ ಹೇಳ್ತಾರೆ. ಉತ್ತರಾಯಣ ಕಾಲ ಪ್ರಾರಂಭ ಆಗಿದೆ ಈಗಾಗಲೇ. ಈ ಶುಭ ಸಂದರ್ಭ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಅಮಾವಾಸ್ಯೆಯಲ್ಲಿ ಪಿತೃದೋಷಗಳನ್ನು ಕರ ಕಳ್ಕೊಳ್ಳೋದಕ್ಕೆ ಬಹಳ ಯೋಗ್ಯವಾಗಿರ್ತಕ್ಕಂತಹ ದಿನ. ಯಾರು ನಿಮ್ಮ ತಂದೆ ತಾಯಿಗಳ ಒಂದು ಮರಣದ ದಿನವನ್ನು ತಿಳಿದೆ ಬರೀ ಮಹಾಲಯ ಅಮಾವಾಸ್ಯೆಯಲ್ಲಿ ಮಾಡೋದು, ಯುಗಾದಿಯಲ್ಲಿ ಮಾಡೋದು ಅಥವಾ ಮಹಾನವಮಿಯಲ್ಲಿ ಮಾಡೋದು, ಈ ರೀತಿಯಾದ ಪದ್ಧತಿಗಳನ್ನು ಇಟ್ಕೊಂಡಿರ್ತೀರಿ. ಅಂತಹ ಸಂದರ್ಭದಲ್ಲಿ ಅನೇಕ ವಿಧವಾದ ಪಿತೃ ಸಂಬಂಧವಾದ ಬಾಧೆಗಳು ಬಂದಿರುತ್ತೆ. ಯಾರನ್ನಾದರೂ ಕೇಳಿದಾಗ ಪಿತೃದೋಷ ಇದೆ, ನೀವು ಗೋಕರ್ಣಕ್ಕೆ ಹೋಗಿ, ನೀವು ಶ್ರೀರಂಗಪಟ್ಟಣಕ್ಕೆ ಹೋಗಿ ಆ ಕೆಲಸ ಮಾಡ್ಕೊಳ್ಳಿ, ಈ ಕೆಲಸ ಮಾಡ್ಕೊಳ್ಳಿ ಅಂತ ಹೇಳೋದೇ ಜಾಸ್ತಿ ಆಗಿರುತ್ತೆ. ಅಂತಹ ಒಂದು ಬಾಧೆಗಳು, ನರಳಾಟ, ಯಾವುದೇ ಕೆಲಸಗಳಾಗ್ತಾ ಇಲ್ಲ, ಈ ರೀತಿಯಾದ ಬಾಧೆಗಳಾಗ್ತಾ ಇರೋದು, ಮದುವೆ ಆಗ್ತಾ ಇಲ್ಲ ಅಂತಹ ಸಂದರ್ಭ, ಮಕ್ಕಳಾಗ್ತಾ ಇಲ್ಲ, ಅನಾರೋಗ್ಯ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ, ಹಾಗೆ ಹಣಕಾಸಿನ ತೊಂದರೆಗಳು ಮೇಲೆ ಮೇಲೆ ಒದಗ್ತಾ ಇದೆ, ಯಾವುದೇ ಕೆಲಸ ಮಾಡುವಾಗಲೂ ಅಡ್ಡಿ ಆಗ್ತಾ ಇದೆ ಅಂದಾಗ ಪಿತೃ ಸಂಬಂಧವಾದ ದೋಷಗಳು, ಬಾಧೆಗಳೇ ಬಹಳ ಮುಖ್ಯವಾಗಿ ಕಾಡುತ್ತೆ ಅಂತ ಹೇಳ್ತಾರೆ. ಅಂತಹ ಸಂದರ್ಭದಲ್ಲಿ ಏನು ಮಾಡಬೇಕು ಅಂತಂದರೆ, ಅಮಾವಾಸ್ಯೆಯ ದಿನಗಳಲ್ಲಿ ನಾವು ನಮ್ಮ ಮನೆಯಲ್ಲಿ ಕೂಡ ಇದನ್ನು ಮಾಡಬಹುದು, ದೂರ ಇರೋರ ಮನೆಯಲ್ಲಿ ಮಾಡಬಹುದು. ಹಾಗೆ ನಮ್ಮ ದತ್ತಪೀಠಕ್ಕೆ ಬರುವಂಥವರೆಲ್ಲರಿಗೂ ಕೂಡ ಇವತ್ತು ದಶಭುಜ ಮಹಾಲಕ್ಷ್ಮಿ ಹೋಮ ನಡೀತಾ ಇರುತ್ತೆ. ದತ್ತಾತ್ರೇಯರಿಗೆ ಭಿಕ್ಷೆಯನ್ನು ಸಮರ್ಪಣೆ ಮಾಡುತ್ತಿರುತ್ತೆ. ಹಾಗೆ ನೀವು ಮನೆಗಳಲ್ಲಿ ಸ್ವಲ್ಪ ಅನ್ನ ಮಾಡಿ, ಒಂದು ದೊನ್ನೆಯಲ್ಲಿ ಅನ್ನ, ಒಂದು ದೊನ್ನೆಯಲ್ಲಿ ನೀರಿಟ್ಟು, ಎರಡರ ಮೇಲೂ ಕೂಡ ಕರಿ ಎಳ್ಳನ್ನು ಹಾಕಿ ಮನೆಯ ಮೇಲ್ಛಾವಣಿಯಲ್ಲಿ ಇಡೋದ್ರಿಂದ ಈ ಪಿತೃ ಸಂಬಂಧವಾದ ಬಾಧೆಗಳನ್ನು ನಿವಾರಣೆ ಮಾಡಿಕೊಳ್ಬಹುದಾದ. ಅದರಲ್ಲಿ ಬಹಳ ಮುಖ್ಯವಾಗಿ ಇದು ಮೌನಿ ಅಮಾವಾಸ್ಯೆ ಅಂತ ಹೇಳ್ತಾರೆ. ಮುನಿಗಳು, ಯತಿಗಳು ಎಲ್ಲರೂ ಕೂಡ ಇವತ್ತು ಬಹಳ ವಿಶೇಷವಾಗಿ ತಮ್ಮ ಅನುಷ್ಠಾನವನ್ನು ಬಲಪಡಿಸ್ಕೊಳ್ತಾ ಹೋಗ್ತಾರೆ. ಅಂತಹ ಶುಭ ಸಂದರ್ಭದಲ್ಲಿ ಎಲ್ಲರೂ ಕೂಡ ಭಾಗವಹಿಸ್ಕೊಳ್ಳೋದು ಅವರವರ ಕರ್ತವ್ಯವಾಗಿರುತ್ತೆ. ಬಹಳ ಮುಖ್ಯವಾಗಿ ಮಾಡಬೇಕಾಗಿರೋದು, ಮನೆಯಲ್ಲಿ ನೀವು ಒಂದು ಸ್ವಲ್ಪ ಎಳ್ಳು ಅನ್ನ, ಸ್ವಲ್ಪ ಅನ್ನ ಮಾಡಿ ಅದನ್ನು ಉಪಯೋಗಿಸ್ಬೇಡಿ, ಆ ಅನ್ನವನ್ನು ತಿನ್ನಬೇಡಿ. ಸ್ವಲ್ಪ ಅನ್ನ, ಸ್ವಲ್ಪ ನೀರು ಎರಡು ದೊನ್ನೆಯಲ್ಲಿಟ್ಟು ಅದರ ಮೇಲೆ ಕರಿ ಎಳ್ಳನ್ನು ಹಾಕಿ ಮೇಲ್ಗಡೆ ಮನೆ ಮೇಲ್ಗಡೆ ಇಡ್ತಾ ಬನ್ನಿ. ಹಾಗೆ ಮಾಡೋಕ್ಕಾಗ್ತಾ ಇಲ್ಲ ಅಂತಂದರೆ ಯಾರಾದರೂ ಬಡವರಿಗೆ ಬಿಳಿಯ ಅನ್ನ, ಮೊಸರನ್ನ ಮೊಸರನ್ನ ಆಗಲಿ ಅಥವಾ ಬರೀ ಅನ್ನ ಆಗಲಿ, ಈ ರೀತಿಯಾದ ಪದಾರ್ಥವನ್ನು, ಅನ್ನ ಮೊಸರಾಗಲಿ ಇಂಥದನ್ನು ದಾನ ಮಾಡಿ. ಯಾರೋ ಹೊಟ್ಟೆ ಭಿಕ್ಷುಕರಿರ್ತಾರೆ ಅಥವಾ ದಾರಿ ಹೋಕರಿರ್ತಾರೆ, ಅವರಿಗೆ ಅನ್ನವನ್ನು ದಾನ ಮಾಡೋದ್ರಿಂದ ಕೂಡ ಪಿತೃ ಸಂಬಂಧವಾದ ದೋಷಗಳನ್ನು ಕಳ್ಕೊಂಡು ಎಲ್ಲ ರೀತಿಯಾದ ಬಾಧೆಗಳಿಂದ ಮುಕ್ತರಾಗ್ಬೋದು ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀವಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.